ನಮ್ಮ ನೆಚ್ಚಿನ ನಾಯಕ ಡಾಕ್ಟರ್ ಮುರುಗೇಶ್ ಆರ್ ನಿರಾಣಿಯವರು ಕಾಯಕವೇ ಕೈಲಾಸ ಎಂಬ ನುಡಿಗೆ ಪೂರಕವಾಗಿ ತಮ್ಮ ಕಾರ್ಯ ನಿಷ್ಠೆ, ಜನಸೇವೆಯ ಮೂಲಕವೇ ಬಡ ದೀನ ದಲಿತರ ಪ್ರಗತಿಗೆ ಭರವಸೆಯ ಹೊನಲಾಗಿದ್ದಾರೆ. ತಮ್ಮ ಜನರ ಏಳಿಗೆಯ ಬಗ್ಗೆ ಅಪಾರ ಕಾಳಜಿ ಹೊಂದಿರುವ ನಮ್ಮ ನಿರಾಣಿ ಸಾಹೇಬರು MRN foundation ಮೂಲಕ ಉಚಿತ ಆರೋಗ್ಯ ಶಿಬಿರ, ಶಸ್ತ್ರಚಿಕಿತ್ಸಾ ಶಿಬಿರ ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಸಾವಿರಾರು ಕುಟುಂಬಗಳಿಗೆ ಆಸರೆಯಾಗಿದ್ದಾರೆ. ಅನೇಕ ಸ್ವಉದ್ಯೋಗ ತರಬೇತಿ ಮತ್ತು ಕೌಶಲ್ಯಯುತ ಶಿಬಿರವನ್ನು ಏರ್ಪಡಿಸುವ ಮೂಲಕ ಯುವ ಸಮುದಾಯದ ಪ್ರಗತಿಗೆ ಆಶಾ ಕಿರಣವಾಗಿದ್ದಾರೆ. ಸದಾ ಜನಸೇವೆಗೆ ತುಡಿಯುವ ಆಂತರ್ಯ ಅವರದ್ದು. ಅವರ ಸೇವೆಯನ್ನು ಕೇವಲ ಅವರ ಮತಕ್ಷೇತ್ರಕ್ಕೆ ಸೀಮಿತವಾಗಿಸದೆ ನಾನಾ ಜಿಲ್ಲೆಯಾದ್ಯಂತ ಸತತವಾಗಿ ಸಲ್ಲಿಸುತ್ತಿರುವ ಕಾರ್ಯಗಳು ಅವರ ವ್ಯಕ್ತಿತ್ವ ಮತ್ತು ಗುಣವನ್ನು ಸಾರಿ ಹೇಳುತ್ತವೆ. ಇಂತಹ ಮಹಾನ್ ನಾಯಕನ 60ನೇ ವರ್ಷದ ಹುಟ್ಟುಹಬ್ಬ ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ನಿಮಿತ್ತವಾಗಿ ನಾಡಿನ ಪರಮಪೂಜ್ಯ ಸಂತರು ಮತ್ತು ಹಿಮಾಲಯದ ಪವಿತ್ರ ಅಘೋರಿಗಳು ಹಾಗೂ ನಾಗಾಸಾಧುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾ ಕುಂಭಮೇಳ ಮಾದರಿಯಲ್ಲಿ ಕೃಷ್ಣ ಪುಣ್ಯಸ್ನಾನ ಮತ್ತು ಕೃಷ್ಣಾರತಿ ವೈಭವ ನಡೆಯಲಿದೆ. ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ. ಇದು ನಮ್ಮೆಲ್ಲರ ಅಭಿಮಾನದ ಕೃಷ್ಣ ಉತ್ಸವ. ದಿನಾಂಕ ಶನಿವಾರ 16 ಆಗಸ್ಟ್ 2025. ಸ್ಥಳ ಶ್ರೀ ಸ ಸಂಗಮೇಶ್ವರ ಮಠದ ಆವರಣ, ಕೃಷ್ಣಾ ತೀರ, ಶ್ರೀ ಕ್ಷೇತ್ರ ಹಿಪ್ಪರಗಿ. ನಮ್ಮ ನಿರಾಣಿಯವರ ಹುಟ್ಟುಹಬ್ಬದಂದು ನಾವೆಲ್ಲರೂ ಅವರನ್ನು ಹರಸಿ ಹಾರೈಸಿ ನೂರಾರು ಕಾಲ ಆರೋಗ್ಯದಿಂದ ಇರಿ ಎಂದು ಆಶೀರ್ವದಿಸೋಣ. ನಮ್ಮ ನಾಯಕ, ನಮ್ಮ ಶಕ್ತಿ, ನಮ್ಮ ಭರವಸೆ.
ಪೂಜ್ಯ ಸಂತರು ಹಾಗೂ ಹಿಮಾಲಯದ ಪವಿತ್ರ ಘೋರಿಗಳು ಮತ್ತು ನಾಗಸಾಧುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕುಂಭಮೇಳದ ಮಾದರಿಯಲ್ಲಿ ಕೃಷ್ಣಾರತಿ ಕಾರ್ಯಕ್ರಮವನ್ನು ಶನಿವಾರ ಆಗಸ್ಟ್ 16, 2025ರಂದು ಹಿಪ್ಪರಗಿ ಗ್ರಾಮದ ಶ್ರೀ ಸಂಗಮೇಶ್ವರ ಶ್ರೀಮಠದ ಆವರಣದ ಕೃಷ್ಣಾ ತಟದಲ್ಲಿ ಆಯೋಜಿಸಲಾಗಿದೆ. ಹೀಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ.
ನಮ್ಮ ಪಕ್ಷದ ಮಾಜಿ ಸಚಿವರು ಹಾಗೂ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿರುವ ಶ್ರೀ ಮುರುಗೇಶ್ ನಿರಾಣಿ ಅವರಿಗೆ 60ನೇ ವರ್ಷದ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ. ನಮ್ಮ ನದಿಗಳ ಧಾರ್ಮಿಕ ಪರಂಪರೆಯ ಪುನರುತ್ಥಾನದ ಮಹತ್ವಾಕಾಂಕ್ಷೆಯೊಂದಿಗೆ ಶ್ರೀ ಮುರುಗೇಶ್ ನಿರಾಣಿಯವರು 60ನೇ ಹುಟ್ಟುಹಬ್ಬ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಗಂಗಾರತಿ ಮಾದರಿಯಲ್ಲಿ ಉತ್ತರ ಕರ್ನಾಟಕದ ಜೀವನದಿ ಕೃಷ್ಣೆಗೆ ಭವ್ಯ ಆರತಿ ಕಾರ್ಯಕ್ರಮವನ್ನು ಆಯೋಜಿಸಿರುವುದು ಅತ್ಯಂತ ಸಂತಸದ ಸಂಗತಿ. ಈ ಮಹತ್ವದ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದ.
ಕೃಷ್ಣ ಆರತಿ.
ಯಾರಿವನು ಕನ್ನಡದವನು, ಯಾರಿವನು ನಮ್ಮೂರವನು, ಯಾರಿವನು ನಮ್ಮನೆ ಮಗನು, ಬಂದ್ರೆ ತೂಫಾನು. ಯಾರಿವನು ಜೆಂಟಲ್ ಮ್ಯಾನು, ಯಾರಿವನು ಲೋಡೆಡ್ ಗನ್ನು, ಯಾರಿವನು ಕೊಹಿನೂರ್ ಜೆಮ್ಮು ಅನ್ನೋರ fan. The soul is purest, heart is Everest, twinkle, twinkle, little star. He's the coolest, ತುಂಬಾ dearest, one and only power star. ಬೆಲೆಕಟ್ಟಲಾಗದ ಬೆಟ್ಟದ ಹೂವು. He is Mr. Perfect. Raja Raja, respect. He is Mr. Perfect. Raja Raja, respect.